ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅರುಣ್ ಮಿರಾಜಕರ್ ಹಾಗೂ ನಿವೇದಿತ ಶಾಲೆಗಳ ವಾರ್ಷಿಕೋತ್ಸವದ ಸಂಭ್ರಮ. ಗಂಗಾವತಿ ನಗರದ ಹೊಸಳ್ಳಿ ರಸ್ತೆಯ ಅರುಣ್ ಮಿರಾಜಕರ್ ಹಾಗೂ ನಿವೇದಿತ ಶಾಲೆಗಳ ವಾರ್ಷಿಕೋತ್ಸವ ಸಮಾರಂಭ ಶುಕ್ರವಾರದಂದು ಸಂಭ್ರಮದಿಂದ ಜರುಗಿತು. ಸಮಾರಂಭದ ಉದ್ಘಾಟನೆಯನ್ನು ಇಸಿಐ ಚರ್ಚಿನ ಫಾದರ್ ರವಿ ಅಂದಲಿ, ರೆವರೆಂಡ್ ಯೇಸುದಾಸ್, ಚಿನ್ನಮ್ಮ ಮಿರಾಜಕರ್, ರುಬೀನ್, ಹಾಸ್ಯ ಕಲಾವಿದರಾದ ಆದಪ್ಪ, ವಾಣಿ ಸೇರಿದಂತೆ ಆಡಳಿತ ಅಧಿಕಾರಿ ಚಂದ್ರಕಾಂತ ಆಲಂಪಲ್ಲಿ ಹಾಗೂ ಸೆಂಟ್ ಫಾಲ್ಸ್ ಶಿಕ್ಷಣ ಸಂಸ್ಥೆಯ ಸರ್ವೇಶ ವಸ್ತ್ರದ ಅವರುಗಳು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಇಸಿಐ ಚರ್ಚಿನ ಫಾದರ್ ರವಿ ಅಂದಲಿ ಮಾತನಾಡಿ, ಅರುಣ್ ಮಿರಾಜಕರ್ ಶಾಲೆಯು ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕಲ್ಪಿಸುವ ಉದ್ದೇಶದಿಂದ ಆರಂಭಗೊಂಡಂತ ಈ ಶಾಲೆಯು ಇಂದು ಬೃಹತ್ ಹೆಮ್ಮರವಾಗಿ ಬೆಳೆದಿದೆ. ಇದಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರ, ಶಿಕ್ಷಕರ ಹಾಗೂ ಆಡಳಿತ ಅಧಿಕಾರಿಗಳ ಪರಿಶ್ರಮ ಕಾರಣವಾಗಿದೆ. ಶಿಕ್ಷಣದ ಜೊತೆಗೆ ಕಲೆ, ಸಾಹಿತ್ಯ ಕಡೆ ಸಂಗೀತ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಾಧನೆ ಅಮೋಘವಾಗಿದ್ದು, ಇದರಿಂದ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ಹೇಳಿದರು. ರೆವೆರೆಂಡ್ ಯೇಸುದಾಸ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜೊತೆಗೆ ಉತ್ತಮವಾದ ಸಂಸ್ಕಾರವನ್ನು ಬೆಳೆಸಬೇಕು. ಗುರು ಹಿರಿಯರ ಬಗ್ಗೆ ಗೌರವ ಮನೋಭಾವನೆ ಬೆಳೆಸುವಂತಹ ಶಿಕ್ಷಣ ಪ್ರಸ್ತುತ ದಿನಗಳಲ್ಲಿ ಅವಶ್ಯವಾಗಿದೆ ಎಂದು ಅತ್ಯಂತ ಮಾತನಾಡಿದರು. ಬಳಿಕ ಎರಡು ಶಾಲೆಗಳ ಮಕ್ಕಳಿಂದ ನಡೆದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರೆದ ಜನಸ್ತೋಮವನ್ನು ಆಕರ್ಷಿಸುವಲ್ಲಿ ಸಂಪೂರ್ಣ ಯಶಸ್ವಿಗೊಂಡವು. ಹಾಗೆಯೇ ಹಾಸ್ಯ ಕಲಾವಿದರಿಂದ ಜರುಗಿದ ಹಾಸ್ಯ ಕಾರ್ಯಕ್ರಮಗಳು ಚಳಿಯನ್ನು ಲೆಕ್ಕಿಸದೆ ಪಾಲಕರು ಹಾಗೂ ವೀಕ್ಷಕರು ನಗೆ ಕಡಲಲ್ಲಿ
Present you to annual report of our school activities and Almatti Dam in the first week of January 2024. And here our students got the knowledge about Gol Gumbaz.
ಸಹ ಕರೆಯುತ್ತೇವೆ. ರಚನಾತ್ಮಕ ಮೌಲ್ಯದ ನಂತರ ಪಾಲಕರ ಸಭೆಯಲ್ಲಿ ಪಾಲಕರ ಸಮಸ್ಯೆಗಳನ್ನು ಆಲಿಸಿ ಅವರ ಈ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸುತ್ತೇವೆ. ಹಾಗೆಯೇ ಪಾಲಕರ ಈ ಸಭೆಯನ್ನು ಕರೆಯುವುದರ ಜೊತೆಗೆ ಉನ್ನತ ಸ್ಥಾನಕ್ಕೆ ಈ ರೀತಿಯಾಗಿ 20 ವರ್ಷಗಳಿಂದ ಮಕ್ಕಳ ಏಳಿಗೆಗೆ ಶ್ರಮಿಸುತ್ತಿರುವ ನಮ್ಮ ಶಾಲೆಯಿಂದ ಬಹಳಷ್ಟು ಮಕ್ಕಳು ಉನ್ನತ ಸ್ಥಾನಕ್ಕೆ ಮತ್ತು ಉನ್ನತ ಹಾಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much, ma'am. Beautifully you presented the talents and achievements of our Nivedita kids. Nextly, I would like to call Reverend Ravi Kumar S. Anli sir, Associate Bishop of East. So come and praise us and bless us with your words, sir.
ಸ್ನಾತಕೋತ್ತರ ಪದವೀಧರರು. ಇವರು ECI ಚರ್ಚಿನಲ್ಲಿ 35 ವರ್ಷಗಳ ಕಾಲ ಸತತವಾದಂತಹ ಸೇವೆಯನ್ನು ಗೈದಿದ್ದಾರೆ. ಇವರ ಸಾಧನೆ ಅಪಾರವಾದದ್ದು. ಇವರಿಗೆ ಈ ಸಂಸ್ಥೆಯ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಮತ್ತು ಸನ್ಮಾನವನ್ನ ಮಾಡಲಾಗಿದೆ. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತರಿಗೆ ಸನ್ಮಾನವನ್ನ ಮಾಡೋಣ.
ಪಾಟೀಲ್. ಮೇಡಮ್, ಇಲ್ಲಿ ನೋಡಿ.
ಸಲ್ಲಿಸಿದ್ದಾರೆ. ಇವರು ಮೂಲತಃ ಉತ್ತರ ಕನ್ನಡದವರು. ಇವರ ಬಾಲ್ಯ ಹೂವಿನ ಹಡಗಲಿ ತಾಲೂಕಿನ ಸೋಗಿಯವರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನ ಹೂವಿನ ಹಡಗಲಿಯಲ್ಲಿ ಪೂರ್ಣಗೊಳಿಸಿ ರಾಜ್ಯಶಾಸ್ತ್ರ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಂತವರು. ಇವರು ಬಳ್ಳಾರಿಯ ಅಲಂ ಸುಮಂಗಲಂ ಮಹಿಳಾ ಕಾಲೇಜಿನಲ್ಲಿ 5 ವರ್ಷಗಳ ಕಾಲ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದ್ದಾರೆ ಮತ್ತು 3 ವರ್ಷಗಳ ಕಾಲ ಪತ್ರಕರ್ತರಾಗಿ ತಮ್ಮ ಕಾರ್ಯವನ್ನ ಗೈದಿದ್ದಾರೆ. ಶ್ರೀಯುತರು 1988ರಲ್ಲಿ KPSC ಮುಖಾಂತರ ಪ್ರಥಮ ದರ್ಜೆ ಸನ್ಮಾನ. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಮುಗಿಸಿ ನಂತರ PhD ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಮುಗಿಸಿದ್ದಾರೆ. ಇವರು 6 ಅಂತಾರಾಷ್ಟ್ರೀಯ ಪ್ರಕಟಣೆಗಳನ್ನ ನೀಡಿರುತ್ತಾರೆ. ಕೆಸೆಟ್ನ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. 10 ವರ್ಷಗಳ ಕಾಲ ಶಿಕ್ಷಕಿಯಾಗಿ, ಉಪನ್ಯಾಸಕಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಈಗ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಇವರಿಗೆ ತುಂಬು ಹೃದಯದ ಸನ್ಮಾನ ಜೋರಾದ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೋರಿಕೆ.
ಅಂಕಕ್ಕೆ 576 ಅಂಕ ಗಳಿಸಿ ಶೇಕಡ 72.16 ಅಂಕಗಳನ್ನ ಪಡೆದಿದ್ದಾರೆ. ಅದೇ ರೀತಿಯಾಗಿ ತನುಶ್ರೀ ಕಟ್ಟಿಮನಿ 625 ಅಂಕಗಳಿಗೆ 568 ಅಂಕಗಳನ್ನ ಪಡೆದು 90.18% ಶೇಕಡವನ್ನ ಪಡೆದಿದ್ದಾಳೆ. ಈ ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹದ ಸನ್ಮಾನ. ಪ್ರಸಕ್ತ ಸಾಲಿನಲ್ಲಿ ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗವನ್ನ ಮಾಡುತ್ತಿದ್ದಾರೆ. ಈ ವಿದ್ಯಾರ್ಥಿಗಳ ಜೀವನ ಸುಖಕರವಾಗಿರಲಿ ಎಂದು.
ನಾನು ಹೋಗೋಕ್ಕೂ ಮೊದಲು ಒಂದು ಮಾತು ಹೇಳನೆ.
ಶ್ರೇಷ್ಠವಾದ ದಾನ ವಿದ್ಯಾದಾನ. ಇಂಗ್ಲಿಷ್ನಲ್ಲಿ ಒಂದು ಸೇಯಿಂಗ್ ಇದೆ, "If a person asks you a bread, don't give him bread. If you give him bread, every day he will come and ask for a bread. Then he will not come again and again because he starts earning his daily bread for himself." ಒಬ್ಬ ವ್ಯಕ್ತಿ ನಿನ್ನ ಬಳಿಗೆ ಬಂದು ರೊಟ್ಟಿಯನ್ನು ಕೇಳಿದ್ರೆ ಅವನಿಗೆ ರೊಟ್ಟಿ ಕೊಡಬೇಡ. ಬದಲಾಗಿ ರೊಟ್ಟಿಯನ್ನು ಕೇಳಿದ್ರೆ ಅವನು ಪ್ರತಿದಿನ ನಿನ್ನ ಬಳಿಗೆ ಬಂದು ರೊಟ್ಟಿಗಾಗಿ ನಿನ್ನ ಕೈ ಚಾಚ್ತಾನೆ. ಆದರೆ ಅವನಿಗೆ ಆ ರೊಟ್ಟಿಯನ್ನು ಯಾವ ರೀತಿಯಲ್ಲಿ ಸಂಪಾದಿಸಬೇಕೆಂಬುದಾಗಿ ನೀನು ಕಲಿಸಿದ್ರೆ ಅವನು ಮತ್ತೆ ನಿನ್ನ ಬಳಿಗೆ ಬರುವುದಿಲ್ಲ. ಅವನು ತನ್ನ ಕಾಲ ಮೇಲೆ ತಾನು ನಿಂತುಕೊಂಡು ತನ್ನ ರೊಟ್ಟಿಯನ್ನು, ತನ್ನ ಕುಟುಂಬದ ಪೋಷಣೆಯನ್ನ ಮಾಡಿಕೊಳ್ಳೋದಕ್ಕೆ ಮುಂದೆ ಸಾಗ್ತಾನೆ. ಹಾಗಾಗಿ ವಿದ್ಯಾದಾನ ಶ್ರೇಷ್ಠವಾದ ದಾನ. ಈ ಒಂದು ಕಾರ್ಯದಲ್ಲಿ ತೊಡಗಿಕೊಂಡಿರುವಂಥ ಚಿನ್ನಮ್ಮ ಮಿರಾಜ್ಕರ್ ಮತ್ತು ರೂಬೆನ್ ಮಿರಾಜ್ಕರ್ ಮತ್ತು ಎಲ್ಲ ಆಡಳಿತ ಮಂಡಳಿ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿ ವೃಂದಕ್ಕೆ ನನ್ನ ಅಭಿವಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಶಾಲೆ, ಈ ಒಂದು ವಿದ್ಯಾಸಂಸ್ಥೆ ಇನ್ನೂ ಬಹಳ ದೊಡ್ಡ ಹೆಮ್ಮರವಾಗಿ ಈ ಗಂಗಾವತಿ ಪಟ್ಟಣದಲ್ಲಿ ಬೆಳೆಯಲಿ ಮತ್ತು ಅನೇಕ ಮಕ್ಕಳಿಗೆ ವಿದ್ಯಾದಾನ ಮಾಡಲಿ ಮತ್ತು ಅನೇಕರು ಈ ಒಂದು ಶಾಲೆಯಿಂದ ನಮ್ಮ ರಾಜ್ಯದ ಉನ್ನತವಾದ ಸ್ಥಾನಗಳನ್ನು ಅಲಂಕರಿಸಲಿ, ಕೀರ್ತಿ, ಘನತೆ, ಒಂದು ಶ್ರೇಷ್ಠವಾದ ಸ್ಥಾನಗಳನ್ನು ಅವರು ಅಲಂಕರಿಸಿ ನಮ್ಮ ದೇಶದ ಒಳ್ಳೆ ನಾಗರಿಕರಾಗಲಿ ಎಂಬುದಾಗಿ ಅವರೆಲ್ಲರಿಗೂ ಶುಭ ಹಾರೈಸ್ತಾ, ದೇವರು ಈ ಒಂದು ಶಾಲೆಯನ್ನ, ಇದರ ಆಡಳಿತ ಮಂಡಳಿಯವನ್ನ ಎಲ್ಲರನ್ನ ಆಶೀರ್ವದಿಸಲಿ ಎಂಬುದಾಗಿ ಹೇಳುತ್ತಾ ನನ್ನ ಎರಡು
ನನ್ನ ಮಕ್ಕಳು ಬಂದಂತ ಸಂದರ್ಭದಲ್ಲಿ ನಿಮ್ಮ ಸ್ಥಾನದಲ್ಲಿ ಕುಂತಾಗಲೂ ಸಹ ಇದೇ ಆತಂಕ. ನೆಕ್ಸ್ಟ್, ಈಗ ನಾನು ಪ್ರಾಂಶುಪಾಲರಾಗಿ ವೇದಿಕೆಯಲ್ಲಿ ಇದ್ದು ಅದನ್ನು ನಡೆಸಿಕೊಡಲೇಬೇಕಾದಂಥ ಸಂದರ್ಭವನ್ನು ನಾನು ಕಂಡಿದ್ದೇನೆ. ಸೊ ಇಂಥ ಸ್ಥಿತಿಯಲ್ಲಿ ಸರ್ ನಮ್ಮ ಈಗಾಗಲೇ ಬೀಳ್ಕೊಟ್ಟಂತ ಸರ್ ಹೇಳಿದರು, ಸರ್ ನನ್ನ ಅವಧಿಯನ್ನು ತಗೊಂಡು ನೀವೇ ಮಾತಾಡಿಬಿಡಿ ಅಂತ. ನಾನು ಮಾತಾಡಿದ್ರೆ ಏನಾಗ್ಬಹುದು ಅಂತ ನಾನೇ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಆದರೂ ಮುಖ್ಯ ಅತಿಥಿಯಾಗಿ ಒಂದೆರಡು ಮಾತುಗಳನ್ನು ನಾನು ಆಡಲಿಕ್ಕೆ ಇಷ್ಟಪಡ್ತೇನೆ. ನಾನಿಲ್ಲಿ ಪೋಷಕರಿಗೆ ಮಾತಾಡಬೇಕು, ಮಕ್ಕಳಿಗೆ ಮಾತಾಡಬೇಕು ಒಂದು ಅರ್ಥ ಆಗ್ತಾ ಇಲ್ಲ. ನಾನು 16ರಿಂದ 18 ವರ್ಷದ ಮಕ್ಕಳಿಗೆ ಕಲಿಸುವಂತಹ ಸಂಸ್ಥೆಯಲ್ಲಿರುವಂತಹ ಪ್ರಾಂಶುಪಾಲ. ಇಲ್ಲಿ LKGಯಿಂದ ಹಿಡಿದು 15-16 ವರ್ಷದ ವರೆಗೆ ಇರುವಂತಹ ವಿದ್ಯಾರ್ಥಿಗಳಿರುವಂತಹ ಒಂದು ಸಂಸ್ಥೆ.
ಎಜುಕೇಶನ್ ಮಕ್ಕಳಿಗೆ, ಈ ಭಾಗದ ಜನಗಳಿಗೆ ಕೊಡ್ತಾ ಬಂದಿದೆ ಸ್ವಾಮಿ, ಬರ್ತಾ ಇದೆ. ಅದಕ್ಕಾಗಿ ನಾವು ಪರಿಶ್ರಮ, ಹೆಚ್ಚಿನ ಪರಿಶ್ರಮಗಳನ್ನು ವಹಿಸಿ ಈ ಭಾಗದಲ್ಲಿ ಇರುವ ಎಲ್ಲ ಮಕ್ಕಳಿಗೂ ನಾವು ಒಳ್ಳೆ ರೀತಿಯಲ್ಲಿ ಎಜುಕೇಷನ್ ಕೊಡ್ತಾ ಇದೆ. ಪ್ರತಿ ವರ್ಷನೂ ಒಳ್ಳೆ ರೀತಿಯಲ್ಲಿ ರಿಸಲ್ಟ್ ಬರ್ತಾ ಇದೆ. ಅದಕ್ಕಾಗಿ ನಾವು ನಿಮ್ಮ ಎಲ್ಲ ಪರಿಶ್ರಮದಿಂದ ಇದಾಗಿರ್ತದೆ. ಅದು ಒಂದು ವ್ಯಕ್ತಿಯಿಂದ ಆಗೋದಿಲ್ಲ, ಒಂದು ಜನ ಒಬ್ಬರಿಂದ ಆಗೋದಿಲ್ಲ. ಮಕ್ಕಳ ಪರಿಶ್ರಮದ ಜೊತೆ ತಂದೆ ತಾಯಿಯ ಪರಿಶ್ರಮನೂ ಹೆಚ್ಚಾಗಿರುತ್ತದೆ. ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇರುವ ಟೀಚರ್ಸ್ಗೆ ಅವರು ಕಷ್ಟಪಡುವ ಪರಿಶ್ರಮಕ್ಕೂ ಫಲವಾಗಿ ವಿದ್ಯಾರ್ಥಿಗಳ ರಿಸಲ್ಟ್ ಬರ್ತಾ ಇದೆ. ಪ್ರತಿ ವರ್ಷ ಒಂದು ಒಳ್ಳೆಯ ಒಂದು ರಿಸಲ್ಟ್ ತಂದು ಈ ಶಾಲೆಯನ್ನು ಉನ್ನತ ಮಟ್ಟದಲ್ಲಿ ಬೆಳೆಸಿಕೊಂಡು ಬಂದಿದ್ದ ಎಲ್ಲ ತಂದೆ ತಾಯಿ ಹಾಗೂ ಟೀಚರ್ಸ್ಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಅದೇ ರೀತಿ ಇಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳನ್ನು.
ಬಹಳಷ್ಟು ಗೌರವ ಇದೆ. ನನ್ನ ಹಿಂದಗಡೆ ಯಾವಾಗಲೂ ನನಗೆ ಒಂದು ಪಿಲ್ಲರ್ ಆಗಿ ನನಗೆ ನಿಂತಿರ್ತಾರೆ. ಆ ಒಂದು ಶಕ್ತಿಯಿಂದನೇ ನಾನು ಇಷ್ಟೊಂದು ಸಾಧನೆ ಮಾಡಿದ್ದೀನಿ. ಅದು 10 ವರ್ಷ, 20 ವರ್ಷ ಎರಡೂ ಸಾಧನೆ ಮಾಡಿದ್ದೀನಿ. ಅದೇ ರೀತಿ ಮುಂದೆನೂ ಅವರ ಆಶೀರ್ವಾದ ನನಗಿರ್ಲಿ ಅಂತ ಹೇಳ್ತಾ ಅವ್ರಿಗೇನು ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ಎರಡು HMಗಳು ನನಗಿರೋದು, ಆರೋನ್ ಮತ್ತು ನಿವೇದಿತಾ ಶಾಲೆ HMಗಳು. ಅವರು ಶಾಲೆಯ ಪಿಲ್ಲರ್ ಆಗಿ ಬಹಳಷ್ಟು ತಮ್ಮ ಶ್ರಮವನ್ನು ಪಟ್ಟು ನನ್ನ ಶಾಲೆಯನ್ನು ಮುನ್ನಡೆಸ್ತಿದ್ದಾರೆ. ಮುಂದಿನ ದಿನಮಾನಗಳಲ್ಲೂ ಮುನ್ನಡೆಸ್ತಾರೆ. ನಮಗೆ ಬರಬೇಕಾದಂತ ರಿಸಲ್ಟ್ಗಳನ್ನು ತಾವು ತಂದು ಕೊಡ್ತೀರಿ ಅಂತ ಆಶ್ವಾಸನೆಯಿಂದ ನಾನು ಇಬ್ಬರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಅದೇ ರೀತಿ ನಮ್ಮ ಅಡ್ಮಿನಿಸ್ಟ್ರೇಟರ್ ಶಾಲೆ ಬುನಾದಿಯಿಂದನೇ ಅವರು, ಆರೋನ್ ಮಿರಜ್ಕರ್ ಶಾಲೆ ಬುನಾದಿಯಿಂದನೇ ಅವರು ನಮ್ಮ ಜೊತೆಗಿದ್ದರು. ಮುಂದೆನೂ ಅವ್ರ ಸಹಕಾರ ಆಸ್ ಎ ಎಲ್ಡರ್ ಬ್ರದರ್ ಆಗಿ ನನಗಿರ್ತಾರೆ. ಅದೇ ರೀತಿ ಇನ್ನೂ ಮುಂದೆನೇ ಅವ್ರಿಗೆ ಗೈಡೆನ್ಸ್ ಮಾಡ್ತಾ ನಮ್ಮನ್ನು ನಡೆಸಬೇಕಾಗಿ ನಾವು ಕೇಳಿಕೊಳ್ತೇನೆ. ಅದೇ ರೀತಿ ಮಂಜುನಾಥ್ ಸರ್ ಮ್ಯಾನೇಜರ್ ಅವ್ರಿಗೂ ನಾನು thank you ಹೇಳ್ತಾ ಇದ್ದೀನಿ. ಯಾಕಂದ್ರೆ ಅವ್ರಿಗಿರೋಂಥ ನಾಲೆಜ್ಗಳನ್ನ ನಮಗೆ ಶಾಲೆಯಲ್ಲಿ ಉಪಯೋಗ ಮಾಡ್ತಾ ಶಾಲೆಯ ಒಂದು ಕೀರ್ತಿಯನ್ನು ಹೆಚ್ಚಿಸ್ತಾ ಇದ್ದಾರೆ. ವೇದಿಕೆ ಮೇಲೆ ಇರಂತ ಎಲ್ಲಾ ಗಣ್ಯಮಾನ್ಯರುಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು thank you ಹೇಳ್ತಾ ಇದ್ದೇನೆ. ನಮ್ಮ ಕರೆಗೆ ಬಂದು ನೀವೆಲ್ಲರೂ ನಮಗೆ ಸಹಕಾರ ಕೊಡೋದಕ್ಕೆ thank you one and all.
ತಾಯಂದಿರಿಗೆ ನಮಸ್ಕಾರ. ಹುಲಿಯಂತ ಮಕ್ಕಳಿಗೆ ಜನ್ಮ ನೀಡುವ ತಾಯಂದಿರಿಗೆ ನಮಸ್ಕಾರ.
ವಾ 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 ವಾ.
ಹುಲಿಯಂತಿರುವ ಗಂಡನನ್ನ, ಹುಲಿಯಂತ ಇರುವ ಗಂಡನನ್ನ, ಇಲಿ ಅಂತ ನಾನು ಹೇಳಾಕತ್ತಿಲ್ಲ, ಅಲ್ಲಿ ಯಾರು ಹೇಳಾಕತ್ತಿಲ್ಲ.
ಹೆಬ್ಬುಲಿ ಹೆಂಗ್ ಮಾಡ್ಯಾರ
ಹುಲಿಯಂತಿರುವ ಗಂಡನನ್ನ ಹೆಪ್ಪುಲಿ ಅಂತ ಮಾಡಿರುವ ನಮ್ಮೆಲ್ಲ ತಾಯಂದಿರಿಗೆ ನಮಸ್ಕಾರ.
ಅಂದ್ರೆ ನಮ್ಮ
ಮೇಡಮ್, ಇವ್ರು ಯಾರೋ ಮಕ್ಕಳಲ್ಲ, ದೇವ್ರ ಮಕ್ಕಳು, ಎಲ್ಲ ದೇವ್ರ ಮಕ್ಕಳು ಮೇಡಮ್.
ಮತ್ತೆ
ಹಂಗಾಗಿ ಮುದ್ದಾದ ಮಕ್ಕಳು ಮೇಡಮ್. ಏನೇ ಸೌಂಡ್ ಮಾಡಿದ್ರು ನಮ್ಮ ಹುಡುಗರು ಜಾಸ್ತಿ ಸೌಂಡ್ ಮಾಡ್ತಾರೆ.
ಇಲ್ಲ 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 ಇಲ್ಲ, ಹಂಗೆಲ್ಲ ಏನಿಲ್ಲ. ಎಲ್ಲ ನಮ್ಮ ಹೆಣ್ಮಕ್ಳು ಎಷ್ಟು ಜನ ಇದ್ದೀರಾ? ಜೋರಾಗಿ ಚಪ್ಪಾಳೆ ತಟ್ಟಿ ನೋಡ್ರಿ, ಕೈಗಳು ನೋಡ್ರಿ ಹೆಂಗ್ ಬರ್ತಿದಾವೆ ಚಿಟ್ಟೆಗಳು.
ಇದು ಅಲ್ಲ, ಇದು ಸೌಂಡ್ ಈಗ ನೋಡಿ ಬರುತ್ತೆ. ಏ ಉತ್ತರ ಕರ್ನಾಟಕದ ಹುಲಿಗಳೇ ನೋಡಿ ಮೇಡಮ್ ಹೆಂಗಿದೆ ಸೌಂಡ್.
ಅಲ್ಲ ಕಣೆ, ನೀನು ಗಂಡ್ ಮಕ್ಳು ಅಂದಾಗ್ಲೂ ಚಪ್ಪಾಳೆ ತಟ್ಟೆ, ಹೆಣ್ಮಕ್ಳು ಅಂದಾಗ್ಲೂ ಚಪ್ಪಾಳೆ ತಟ್ಟೆ. ನೀನ್ ಬಾಯಿ ನೀನು
ಅವ್ರ ಫ್ಯೂಚರ್ ಅಲ್ಲಿ ಗಂಡು ಹೆಣ್ಣಿಗೆ ಜನ್ಮ ಕೊಡ್ಬೇಕು ಡಿಸೈಡ್ ಮಾಡ್ಯಾಳ.
ಇಲ್ಲಿ ಬಾಯಿಲಿ ಬಾಯಿಲಿ ವೇದಿಕೆ ಮೇಲೆ ಬಾಯಿಲಿ.
ಕರಿ ಕರಿ ವೇದಿಕೆ ಮೇಲೆ ಕರಿ ಬಣ್ಣ ಮಣ್ಣು ಕೊಡಕ ಕುಂತೀರಿ ನೀವು.
ಎಲ್ಲ ಹೆಂಗ್ ಕೂತಿದಾರೆ ನೋಡಿ.
ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ ಬಗ್ಗೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ನಮ್ಮಂತ ಕಲಾವಿದರ ಬದುಕಿಗೆ ಬಣ್ಣ ಕೊಡದಿದ್ರೆ ಅದು ನಿಮ್ಮಂತ ಪ್ರೇಕ್ಷಕರ ಬಾರಿ ನಿಮಗೆ ಚಪ್ಪಾಳೆ.
ಏ ಸಬಾಷ್.
ಸೆಂಟರ್ ಕರ್ಕೊಂಡು centre.
ಇವತ್ತು ನಮ್ಮ ಆರೋನ್ ಮಿರಾಜ್ ಪ್ರತಿ ವರ್ಷದಲ್ಲಿ ವರ್ಷಕ್ಕೆ ಒಮ್ಮೆ ನಮ್ಮ ಎಲ್ಲ ಮಕ್ಕಳು ವೆಯ್ಟ್ ಮಾಡೋ ದಿನ ಅಂದ್ರೆ ಇದು.
So cute and love you
ಈಗರ್ಲಿ ನಾನು ಸ್ಕೂಲಿಗೆ ಹೋಗ್ಬೇಕು ಸ್ಕೂಲಿಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಮಕ್ಕಳು ನಾವು ಹೋಗ್ಲೇಬೇಕು ಸ್ಕೂಲ್ಗೆ ಅಂತ ಬರೋ ತಿಂಗಳು ಅಂದ್ರೆ ಇದು.
madam.
ಬೇರೆ ತಿಂಗಳಲ್ಲಿ ಬರಲ್ಲ ಅವರು.
ಅಲ್ಲ ಕರೆನ, ಈ ಎನವಳ್ಳಿಗಾಗಿ ಇವ್ರ ಮಕ್ಕಳೆಲ್ಲ ಇವ್ರ ಅವಂದ್ರು ಕಾಯ್ತಿರ್ತಾರೆ. ಆ ಮಕ್ಕಳಿಗಿಂತ ಹೆಚ್ಚು ಅವರೇ ಮೇಕಪ್ ಹಾಕೊಂಡ್ ಬಂದಿದ್ದಾರೆ.
ಅವ್ರು ಮೇಕಪ್ ಹಾಳಾಗೋಗ್ಲಿ. ಇಲ್ಲಿ ಮಕ್ಳು ಡ್ಯಾನ್ಸ್ ಮಾಡೋದಕ್ಕಿಂತ ಪೇರೆಂಟ್ಸ್ ಡ್ಯಾನ್ಸೇ ನೀವು ನೋಡ್ಬೇಕು.
ಏ ನಾ ಈಗ ಮಾಡ್ತಿದ್ದಲ್ಲ, ಒಂದು ಹುಡುಗಿ ಹಿಂಗ್ ಮಾಡ್ತಿದ್ರೆ ಅಲ್ಲ ಅವ್ರ ತಾಯಿ ಹಿಂಗ್ ಹಿಂಗ್ ಮಾಡ್ತಾ ಇದ್ರು. ತೆನ್ನು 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 ತೆನ್ನು.
ಹೌದಲ್ವಾ? ಹಂಗಾಗುತ್ತಾ? ಪೇರೆಂಟ್ಸ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದಿರದ? ನಮ್ ಶಾಲೆನೆಲ್ಲ ಇರ್ಬೇಕಾದ್ರೆ ಈ ತರ ಡಾನ್ಸ್ ಕೊರಿಯೋಗ್ರಾಫರ್ ಇರ್ಲಿಲ್ಲ, ಯಾರು ಹೇಳ್ಕೊಡೋರು ಇರ್ಲಿಲ್ಲ, ಈ ತರದೆಲ್ಲ ಒಂದು ಕಲರ್ ಕಲರ್ ಬಟ್ಟೆನೂ ಇರ್ಲಿಲ್ಲ ಬಿಡಿ. ಮನೆಯಲ್ಲಿ ಯಾವ್ಯಾವ್ದು ಅವನ್ ಶಾಲೆ ಇತ್ತು, ಎಲ್ಲರೂ ಒಂದೊಂದು ಎತ್ಕೊಂಬಂದ್ ಮ್ಯಾಚ್ ಮಾಡ್ಕೊಂಡು ಡಾನ್ಸ್ ಮಾಡ್ತಾ ಇದ್ದಿದ್ದು
ಮೇಡಮ್ ನೋಡಿ, ನಾನ್ ಕಲಿಯುವಾಗ ನಮ್ಮ ಸ್ಕೂಲಲ್ಲಿ ಪಾಪ ನೋಡಿ ಇಷ್ಟೆಲ್ಲ ವೇದಿಕೆ ಇದೆ. ನಮಗೆಲ್ಲ ಏನ್ ಗೊತ್ತಾ, ಹಾಡೇ ಇರ್ಲಿಲ್ಲ. ನಮಗ್ ಬಾಯಿಂದ ಹಾಡು ಹೇಳ್ತಿದ್ರು.
ನಾವೇ.
1 2 3 ಸಿದ್ಲಿಂಗಪ್ಪನ್ ತೇರು, ಹಗ್ಗ ಹಿಡ್ಕೊಂಡು ಏರು, ಇಷ್ಟೇ.
ನಗ್ತೀರಾ? ಓಕೆ, ನಾವು ದೊಡ್ಡ ದೊಡ್ಡ ಬೇರೆ ವೇದಿಕೆಗಳಿಗೆ ಹೋದಾಗ ಒಂದಷ್ಟು ಬೇರೆ ಬೇರೆ ಕಾಮಿಡಿಗಳನ್ನ ಮಾಡ್ತಿರ್ತೀವಿ. ಬಟ್ ಇಲ್ಲಿ ಸಾಕಷ್ಟು ಜನ ನಮ್ಮ ಮಕ್ಳಿದ್ದಾರೆ. ಸೊ ಮಕ್ಕಳ ಮುಂದೆ ನಾವು ಮಕ್ಕಳಂಗೆ ಮಾಡ್ಬೇಕಾಗತ್ತೆ, ಬೇರೆ ಏನಾದ್ರೂ ಮಾಡೋದಕ್ಕೆ ಕಷ್ಟ ಆಗತ್ತೆ. ಸೊ ಹಂಗಾಗಿ ನಾನು ಒಂದ್ ಸಿನಿಮಾ ಮಾಡೋಣ ಅಂತ ಅನ್ಕೊಂಡಿದೀನಿ. ಸೂಪರಾ? ಆ ಸಿನಿಮಾಗ್ ನೀನೇ ಹೀರೋಯಿನ್ನು. ಇವಳಿಗೊಬ್ಳು ಹೀರೋ ಹುಡುಕ್ತಾ ಇದೀನಿ. ಆ ಹೀರೋ ಮೂರ್ ಪಾತ್ರನೂ ಮಾಡೋನಾಗಿರ್ಬೇಕು. ತಂದೆ ಕ್ಯಾರೆಕ್ಟರ್ ಅವನೇ ಮಾಡ್ಬೇಕು, ಡಾಕ್ಟರ್ ಕ್ಯಾರೆಕ್ಟರ್ ಅವನೇ ಮಾಡ್ಬೇಕು, ಮತ್ತೆ ಮಗನ್ ಕ್ಯಾರೆಕ್ಟರ್ ಅವನೇ ಮಾಡ್ಬೇಕು. ಸಿನಿಮಾ ಹೆಸರೇನು ಗೊತ್ತಾ? ಹೆಸರು ಗೊತ್ತಾ? ಕುಂತು ನೋಡು ಅಂತ. ಎಲ್ಲ ಕುಂತ್ಕೊಂಡೆ ನೋಡ್ತಾವ್ರೆ. ಸಿನಿಮಾ ಹಿಟ್ಟಾಯ್ತು ಅಂತ ಅಂದ್ರೆ ಅಣ್ಣ ನಿಂತ್ಕೊಂಡಿದ್ಯಲ್ಲ ನೀನು, ನಿಂತು ನೋಡು ಅಂತಾನೆ ಮಾಡ್ತೀನಿ. ಅದಕ್ಕೂ ಹಿಟ್ಟಾಯ್ತು ಅಂತ ಅಂದ್ರೆ ನಮ್ಮ ಹುಡುಗರೆಲ್ಲ ಸಾಕಷ್ಟು ಜನ ಓಡಾಡ್ಕೊಂಡಿದ್ದಾರೆ, ಓಡಾಡ್ಕೊಂಡು ನೋಡು ಅಂತ ಮಾಡ್ತೀನಿ. ಇನ್ನೂ ಹಿಟ್ಟಾಯ್ತು ಅಂತ ಅಂದ್ರೆ ನೋಡು ಇರುತ್ತೆ, ಏನ್ ಬೇಕಾದ್ರೂ ಮಾಡ್ಕೊಂಡು ನೋಡ್ಬೋದು. ಈಗ ನನ್ನ ಕುಂತು ನೋಡು ಸಿನಿಮಾಗೆ ಏನಪ್ಪ?
ಮೇಡಮ್, ನಾನು ಗಂಗಾವತಿ ಬಸ್ ಸ್ಟ್ಯಾಂಡ್ ಕಡಲೆ ಮಾಡ್ತಾ ಇದ್ದೆ.
ಅದಕ್ಕೇನಪ್ಪ ಇವಾಗ?
ಆ ಕಡಲೆ ಮಾರ ಹಾಳಿ ಒಳಗಡೆ ನಿಮ್ದೇ ಅಡ್ವರ್ಟೈಸ್, ಕಲಾವಿದರು ಬೇಕಾಗಿದ್ದಾರೆ ಅಂತ.
ಅಯ್ಯೋ, ನನ್ನ ಅಡ್ವರ್ಟೈಸ್ಮೆಂಟ್ ಕಡ್ಲೆ ಹಾಳೆ ಒಳಗಡೆ ಹೋಗೈತಂತೆ ಮೇಡಮ್.
ಹ್ಞೂ ಮೇಡಮ್.
ಇರ್ಲಿ, ಆ ಕಡ್ಲೆ ಹಾಳೆ ಒಳಗಡೆ ಇರೋ ಅಡ್ವರ್ಟೈಸ್ಮೆಂಟ್ ನೋಡಿ ನಾನೇನಪ್ಪ ಮಾಡ್ಲಿ ಇವಾಗ? ನೀನೇನಪ್ಪ ಮಾಡ್ತಾ ಇದ್ಯಾ?
ಮೇಡಮ್, ನಾನು ನಿಮಗೆ ಹೀರೋ ಆಗ್ಬೇಕು ಅನ್ಕೊಂಡಿದ್ದೆ ಮೇಡಮ್, ಆಡಿಷನ್ ಕೊಡ್ತೀನಿ ಮೇಡಮ್, ತಗೋತೀರಿ?
ನೀನ್ ಆಡಿಷನ್ ಕೊಡ್ತೀಯೇನೋ?
ಹೌದು ಮೇಡಮ್.
ಎಲ್ಲಿದ್ರು ಹೆಂಗಿದ್ರು ನನ್ನ ಹಿಂದೆ ಬರೋ.
ಹಲೋ ಹಲೋ, ಧನ್ಯವಾದಗಳು ಅಪ್ಪಣ್ಣ ಮತ್ತು ವಾಣಿಗೌಡವರಿಗೆ ತುಂಬ ಹೃದಯದ ಧನ್ಯವಾದಗಳು.
ਗੋਰੇ ਗੋਰੇ ਪੈਰਾਂ ਵਿੱਚ ਨੱਚਦੇ ਨੂੰ ਬੇਲਹੁਰੂ ਲਾਵਾਂ ਚੰਨ ਬਾਬ ਸੋਹਣੀਏ।
నా సామి నిన్ను సామి సామి అంటే నా పెనిమిటి లెక్క చక్కంగుందిర సామి నా సామి నీ ఎనకే ఎనకే అడిగేస్తాంటే, నీ ఎనకే ఎనకే అడిగేస్తాంటే ఎక్కడ కోడి ఎత్తినట్టుంది సామి నీ పక్క పక్కన కూసుంటే.